ನಿರ್ಮಲ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ, ಪೃಥ್ವಿ ತತ್ವ ಪ್ರತಿಪಾದಿಸುವ ಉಂಗುರು ಬೆರಳಿನ ಬುಡದಲ್ಲಿ ಹೀಗೆ ಈ ರೀತಿಯಾಗಿ ಈ ಸ್ಥಳದಲ್ಲಿ ಉಂಗುರು ಬೆರಳು ಮತ್ತು ಮಧ್ಯ ಬೆರಳಿನ ನಡುವೆ ಅಗ್ನಿ ತತ್ವ ಪ್ರತಿಪಾದಿಸ್ತಕ್ಕಂಥ ಹೆಬ್ಬೆರಳಿನಿಂದ ನಾವೇನ್ ಮಾಡ್ಬೇಕು, ಒತ್ತಡ ಹಾಕಬೇಕು. ಇದೇನಂತಂದ್ರೆ ನಿರ್ಮಲ ಮುದ್ರೆ ಆಗುತ್ತೆ. ಇದು ಎಷ್ಟೊಂದು ಅದ್ಭುತ ಮುದ್ರೆ ಅಂದ್ರೆ, ನಾವು ಉಪವಾಸ ಇದ್ದಾಗ ದಿನದಲ್ಲಿ 10-10 ನಿಮಿಷ 3ರಿಂದ 4 ಸಲ ಈ ಮುದ್ರೆ ಮಾಡಿದ್ರೆ ನಮ್ಮ ದೇಹ ಕಂಪ್ಲೀಟ್ ಡಿಟಾಕ್ಸಿಫೈ ಆಗುತ್ತೆ. ಅಷ್ಟೇ ಅಲ್ಲ, ಕ್ಯಾನ್ಸರ್ನಲ್ಲಿ ಕೀಮೋಥೆರಪಿ ಮಾಡಿಸ್ಕೊಂಡಾಗ ಇದರಿಂದ ಆಗ್ತಕ್ಕಂಥ ಸೈಡ್ ಎಫೆಕ್ಟ್ಸ್ನಿಂದ ಉಳಿಸಲು ಏನಂತಂದ್ರೆ ಈ ನಿರ್ಮಲ ಮುದ್ರೆ ತುಂಬಾನೇ ಲಾಭಕಾರಿಯಾಗಿದೆ. ಯಾವುದೇ ರೀತಿಯ ಔಷಧಿಗಳಿಂದ ಅಥವಾ ವಿಷಯುಕ್ತ ಊಟದ ಎಫೆಕ್ಟ್ ಆದಾಗ ಈ ಮುದ್ರೆಯನ್ನು ತಕ್ಷಣ ಮಾಡಬೇಕು. ನಾಯಿ, ಬೆಕ್ಕು, ಮಂಗ ಈ ಪ್ರಾಣಿಗಳು ಕಚ್ಚಿದಾಗ ಅಥವಾ ಯಾವುದೇ ರೀತಿಯ ವಿಷ ಸೇವನೆ ಆದಾಗ ತಕ್ಷಣ ಈ ಮುದ್ರೆ ಮಾಡಬೇಕು. ನಿರ್ಮಲ ಮುದ್ರೆಯ ಜೊತೆಗೆ ಅಪಾನ ಮುದ್ರೆ ಕೂಡ ಮಾಡಿದ್ರೆ ನಮ್ಮ ದೇಹದಿಂದ ಎಲ್ಲಾ ವಿಜಾತೀಯ ತತ್ವಗಳು ಹೊರಹೋಗುತ್ತವೆ ಮತ್ತು ನಮ್ಮ ದೇಹ ರೋಗಮುಕ್ತ ಆಗುತ್ತದೆ. ಅಷ್ಟೇ ಅಲ್ಲ, ಈ ನಿರ್ಮಲ ಮುದ್ರೆ ಮಾಡೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವ ಎಲ್ಲಾ ನಕಾರಾತ್ಮಕ ಭಾವನೆಗಳು, ನಮ್ಮ ನೆಗೆಟಿವ್ ಫೀಲಿಂಗ್ಸ್ ಅವು ದೂರ ಹೋಗುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.